ನಮಸ್ತೆ ವೀಕ್ಷಕರೇ, ಈ ದಿನದ ಸ್ಪೆಷಲ್ಲು ರುಚಿಯಾದಂತಹ ತೊಂಡೆಕಾಯಿ ಸಾಂಬಾರನ್ನು ಈಸಿಯಾಗಿ ಹೇಗೆ ಮಾಡ್ಕೊಳ್ಳೋದೆಂದು ನೋಡಿಕೊಂಡು ಬರೋಣ. ತೊಂಡೆಕಾಯಿ ಸಾಂಬಾರು ಮಾಡ್ಕೊಳ್ಳೋಕ್ಕೆ ಫಸ್ಟಿಗೆ ತೊಂಡೆಕಾಯಿನ ನೀಟಾಗಿ ತೊಳೆದಿಟ್ಕೊರಿ. ಹೀಗಿರ್ತವೆ ತೊಂಡೆಕಾಯಿ, ಕೆಲವ್ರಿಗೆ ಗೊತ್ತಿರಲ್ಲ. ತೊಳ್ಕೊಂಡಾದ್ಮೇಲೆ ತೊಂಡೆಕಾಯಿನ ಈ ರೀತಿ ಕಟ್ ಮಾಡಿಟ್ಕೋಬೇಕು. ಎಲ್ಲನೂ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿರೋಂಥ ತೊಂಡೆಕಾಯಿನ ಕುಕ್ಕರಿಗೆ ಹಾಕ್ಕೊತೀನಿ. ಇವಾಗ ಇದಕ್ಕೇ ಒಂದು ಗ್ಲಾಸಷ್ಟು ನೀರು ಹಾಕ್ಕೊತೀನಿ. ಇದನ್ನು ಒಂದು ವಿಸಿಲ್ ಮಾಡಿಕೊಂಡು ಬರಬೇಕು. ಒಂದೇ ವಿಸಿಲ್ ಸಾಕಿದಕ್ಕೆ. ಮೀಡಿಯಮ್ ಊರಿನಲ್ಲಿ ಒಂದು ವಿಸಿಲ್ ಅಲ್ಲಿ. ಒಂದು ತೆಂಗಿನಕಾಯಲ್ಲಿ ಕಾಲು ಭಾಗದಷ್ಟು ತೆಂಗಿನಕಾಯಿ ಬೇಕಿದಕ್ಕೆ. ಇದನ್ನು ನಾನು ಹಿಂದೆ ಇರೋ ಸಿಪ್ಪೆನ ತೆಗಿತೀನಿ. ಇದು ನಿಮ್ಮಿಷ್ಟ, ನಿಮಗೆ ಇಷ್ಟ ಇದ್ದರೆ ತೆಗೀರಿ, ಇಲ್ಲ ಅಂದರೆ ಹಾಗೇನು ಕಟ್ ಮಾಡಿ ಮಿಕ್ಸಿಗೆ ಹಾಕೋರಿ. ಸಣ್ಣ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಅದಕ್ಕೆ 2 ಟೀ ಸ್ಪೂನ್ ಆಗುವಷ್ಟು ಖಾರ ಪುಡಿ ಹಾಕ್ಕೊಂಡಿದ್ದೀನಿ. ಖಾರ ಕಡಿಮೆ ಊಟ ಮಾಡೋರಾದರೆ 1 ಟೀ ಸ್ಪೂನ್ ಹಾಕೋರಿ. ನಾನು 2 ಟೀ ಸ್ಪೂನ್ ಖಾರ ಪುಡಿ ಹಾಕ್ಕೊಂಡಿದ್ದೀನಿ. ಇದನ್ನು ನುಣ್ಣಗೆ ರುಬ್ಕೊಂಡು ಬರಬೇಕು. ಇಷ್ಟು ನುಣ್ಣಗೆ ರುಬ್ಕೊಂಡು ಬಂದಿದ್ದೀನಿ. ತೆಂಗಿನಕಾಯಿ ಫ್ರೆಶ್ ಇದ್ದಷ್ಟು ಯಾವುದೇ ಸಾಂಬಾರು ಮಾಡಿದ್ರೂ ಭಾಳ ರುಚಿ ಇರುತ್ತೆ. ಒಂದು ಮೀಡಿಯಮ್ ಸೈಜಲ್ಲಿರೋ ಟೊಮೆಟೊ, ಒಂದು ಮೀಡಿಯಮ್ ಸೈಜಲ್ಲಿರೋ ಈರುಳ್ಳಿ ಕಟ್ ಮಾಡ್ಕೊಳ್ಳೋಣ ನಾವು. ತೊಂಡೆಕಾಯಿ ಒಂದು ವಿಸಿಲ್ ಆದಮೇಲೆ, ಒಂದೇ ವಿಸಿಲ್ ಸಾಕಿದಕ್ಕೆ. ಇದಕ್ಕೇ ನಾವು ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲೆನ, ಅದನ್ನು ಸೇರಿಸ್ಕೊತೀನಿ. ಒಗ್ಗರಣೆ ಮಾಡ್ಕೊಳ್ಳೋಣ ಇವಾಗ. ಇದಕ್ಕೆ ಸ್ವಲ್ಪ ನೀರು ಸೇರಿಸ್ಕೋಬೇಕು.
ಭಾಳ ತಿಳಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಇಷ್ಟ ನೀರು ಮಾಡಿಟ್ಕೋರಿ, ಭಾಳ ನೀರು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಇಷ್ಟು ಮಾಡಿದರೆ ನಾವು ಕುದಿಸುವಾಗ ಮತ್ತು ಸ್ವಲ್ಪ ಗಟ್ಟಿ ಆಗುತ್ತೆ. ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಎರಡು ಅರ್ಧ ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಬೇಕು, ಕುಕ್ಕಿಂಗ್ ಆಯಿಲು. ಇವಾಗ ಎಣ್ಣೆ ಕಾಯ್ದ ಮೇಲೆ ಕಾಲು ಟೀ ಸ್ಪೂನಷ್ಟು ಸಾಸಿವೆ ಹಾಕೋಬೇಕು. ಅವು ಚಿಟಪಟ ಅಂದಮೇಲೆ ಜೀರಿಗೆ ಹಾಕೊಳ್ಳೋಣ. ಇವಾಗ ಕಾಲು ಟೀ ಸ್ಪೂನಷ್ಟು ಜೀರಿಗೆ ಹಾಕೊತಿದ್ದೀನಿ. ಇವಾಗ ನಾವು ಹೆಚ್ಚಿಟ್ಕೊಂಡಿದ್ವಲ್ಲ, ಉದ್ದುದ್ದವಾಗಿ ಹೆಚ್ಚಿಟ್ಕೊಂಡಿದ್ದೀನಿ ಒಗ್ಗರಣೆಗೆ ಈರುಳ್ಳಿನೂ ಹಾಕೊತೀನಿ. ಈರುಳ್ಳಿ ಚೆನ್ನಾಗಿ ಕೆಂಪಾಗಲಿ, ಆಮೇಲೆ ಟೊಮೊಟೊ ಹಾಕೋಬೇಕು. ಈಗ ಒಣ ಮೆಣಸಿನ್ಕಾಯಿ ಹಾಕೊತಿದ್ದೀನಿ, ಎರಡನ್ನು ತುಂಡು ತುಂಡು ಮಾಡಿಟ್ಕೊಂಡಿದ್ದೀನಿ. ಇದೇ ಸಮಯದಲ್ಲಿ ಕಾಲು ಟೀ ಸ್ಪೂನ್ ಆಗುವಷ್ಟು ಹಿಂಗೆ ಹಾಕ್ಕೊತಿದ್ದೀನಿ. ಹಿಂಗೆ ಹಾಕ್ಕೊಂಡ್ರೆ ಸಾಂಬಾರಿಗೆ ಒಳ್ಳೆ ರುಚಿ ಕೊಡುತ್ತೆ. ಈರುಳ್ಳಿ ಕೆಂಪಾಗಿದ್ದಾವೆ. ಇವಾಗ ಹೆಚ್ಚಿಟ್ಕೊಂಡಿರೋಂಥ ಟೊಮೆಟೊ ಹಾಕ್ಕೊತಿದ್ದೀನಿ, ಜೊತೆಗೆ ಕರಿಬೇವನ್ನು ಹಾಕ್ಕೊಂಡಿದ್ದೀನಿ. ಟೊಮೆಟೊ ಹಾಕೊಂಡ ತಕ್ಷಣ ಸಾಂಬಾರು ಮಸಾಲ ಹಾಕ್ಕೊತೀನಿ. ಒಂದು ಅರ್ಧ ಟೀ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ ಸಾಂಬಾರು ಮಸಾಲ. ಒಗ್ಗರಣೆಗೆ ಹಾಕ್ಕೊಂಡ್ರೆ ಒಳ್ಳೆ ಘಮ ಕೊಡುತ್ತೆ ಸಾಂಬಾರಿಗೆ. ಕಾಲು ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊತಿದ್ದೀನಿ. ಕರಿಬೇವನ್ನ 2 ಎಸಳಷ್ಟು ಹಾಕ್ಕೊಂಡಿದ್ದೀನಿ ನಾನು. ಇವಾಗ ನಾವು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ ತೊಂಡೆಕಾಯಿ ಕೊಬ್ಬರಿನ, ಅದನ್ನು ಹಾಕ್ಕೊತಿದ್ದೀನಿ.
ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ಇದಕ್ಕೆ ಹುಣಸೆ ಹಣ್ಣೆಲ್ಲ ಅವಶ್ಯಕತೆ ಇರೋದಿಲ್ಲ, ಯಾಕಂದರೆ ಬೆಂಡೆಕಾಯಿನೇ ಸ್ವಲ್ಪ ಹುಳಿ ಅಂಶ ಹೊಂದಿರುತ್ತೆ. ಅದಕ್ಕಾಗಿ ಒಂದೇ ಟೊಮೊಟೊ ಸಾಕಿದಕ್ಕೆ. ಕುದಿಲಿದು. ಒಂದು ಚೂರೇ ಚೂರು ಬೆಲ್ಲ ಹಾಕೋಬೇಕು ಈ ಸಮಯದಲ್ಲಿ. ಚೂರು ಅಂದರೆ ಇಷ್ಟಿದೆ, ಕಾಲು ಟೀ ಸ್ಪೂನಷ್ಟು ಬೆಲ್ಲ ಹಾಕ್ಕೊತಿದ್ದೀನಿ. ಬೆಲ್ಲ ಹಾಕಿದ ಮೇಲೆ ಅದು ಕರಗಿದ ತಕ್ಷಣ ರುಚಿ ನೋಡ್ರಿ. ಇವಾಗ ಸಾಂಬಾರು ಇಷ್ಟು ಗಟ್ಟಿಯಾಗಿರಬೇಕು. ಅನ್ನಕ್ಕೆ ಮುದ್ದೆಗೆ ಸೂಪರಾಗಿರುತ್ತೆ ಇದು ಸಾಂಬಾರು. ರೆಡಿಯಾಗಿದೆ ಸಾಂಬಾರು. ಇವಾಗ ಸ್ಟವ್ ಆಫ್ ಮಾಡ್ಕೊಂಬಿಡ್ರಿ.
ಸರ್ವ್ ಮಾಡ್ಕೋಬೇಕಾದ್ರೆ 1 ಟೀ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಸರ್ವ್ ಮಾಡ್ಕೊರಿ. ಬೇಸಿಗೆ ದಿನದಲ್ಲಿ ದೇಹಕ್ಕೆ ತಂಪು ಕೊಡುವಂತಹ ತೊಂಡೆಕಾಯಿ ಸಾಂಬಾರು ತುಂಬ ಒಳ್ಳೆಯದು ಬೇಸಿಗೆ ದಿನದಲ್ಲಿ. ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದಗಳು.